ಸರ್ ಒಂದು ಪ್ಲೀಸ್ ಸರ್ ಮ ಮೈ ಆನೆಸ್ಟ್ ರಿ ಸರ್ ಮೊದಲೆಲ್ಲ ನಿಮಗೂ ಗೊತ್ತಿದೆ ಸರ್ ಸರ್ ಎಷ್ಟೋ ಸೆಂಟರ್ಸಲ್ಲಿ ಮಾಸ್ಕ್ ಕಾಪಿಂಗ್ ನಡೀತಾ ಇತ್ತು ಸರ್ ಇದನ್ನು ನಾವೆಲ್ಲರೂ ಒಪ್ಕೋಬೇಕು ಸರ್ ಸರ್ ಈ ಬಾರಿ ಸಿ ಸಿ ಕ್ಯಾಮ್ರಾ ಹಾಕಿ ಎಲ್ಲರೂ ಕಾಪಿ ಮಾಡೋಕ್ಕೆ ಬಿಟ್ಟಿಲ್ಲ ಸರ್ ನಾನು ಅದರರ್ಥ ಆ ಮುಂಚಿನ ಬ್ಯಾಚೋರ್ಲಾ ಕಾಪಿ ಹೊಡೆದಿದ್ರ ಇಲ್ಲ ಸರ್ ಮೆಜಾರಿಟಿ ಕಾಪಿ ಹೊಡೆಯೋರು ನಾನು ಅಲ್ಲಿ ಚೆನ್ನಾಗಿ ಓದ್ಕೊಂಡು ಪ್ರೂವ್ ಮಾಡಿರೋರ್ನು ಇಲ್ಲ ಅಂತಂತಿಲ್ಲ ಈ ಸಲ ಸಡನ್ನಾಗಿ ಯಾಕೆ ಡ್ರಾಪ್ ಆಯಿತು ಅಂದರೆ ಏಕಾಏಕಿ ಹೋಗಲಿ ಸರ್ ರಿಸಲ್ಟ್ ಏಕಾಏಕಿ ಡ್ರಾಪ್ ಆಗುತ್ತೆ ಅಂದರೆ ಸೇಮ್ ಟೀಚರ್ಸ್ ಸೇಮ್ ಇನ್ಫ್ರಾಸ್ಟ್ರಕ್ಚರ್ ಯಾಕಾಯಿತು ಅಂದರೆ ಅರ್ಥ ಮಾಡ್ಕೊಳ್ಳಿ ಸರ್ ಇವತ್ತು ಅಷ್ಟು ಆಗಿ ನಡೆದಿದೆ ಸರ್ ಫಾರ್ಟಿ ಪರ್ಸೆಂಟ್ ತೆಗಿತಾನೋ ಫಿಫ್ಟಿ ಪರ್ಸೆಂಟ್ ತೆಗಿತಾನೋ ಅವ್ರು ಯೋಗ್ಯತೆಗೆ ತಕ್ಕಂತೆ ಕನಸು ಕಾಣ್ತಾನೆ ಸರ್ ಮಾಸ್ಕ್ ಕಾಪಿ ಮಾಡ್ಕೊಂಡು ಬಂದರೆ ಅವ್ರ ಭವಿಷ್ಯ ಹಾಳಾಗೋಗುತ್ತೆ ಸರ್ ಸೊ ಸ್ಟ್ರಿಕ್ಟಾಗಿ ನಡೆದಿದೆ ಇದು ವಿಷನ್ ಇರ್ತಕ್ಕಂಥ ಮಿನಿಸ್ಟರ್ ತಗೊಳ್ಳೋ ತೀರ್ಮಾನ ಸರ್ ಸರ್ ದಯವಿಟ್ಟು ನೋಡಿ ನಮ್ಮ ಸರ್ಕಾರವನ್ನು ನಾನೇ ರಿಕ್ವೆಸ್ಟ್ ಮಾಡಿದ್ದೀನಿ ಒಂದೊಂದು ಮೊಟ್ಟೆ ಕೊಡ್ತಿದ್ವಿ ಸರ್ ದಯವಿಟ್ಟು ಎರಡು ಮೊಟ್ಟೆ ಕೊಡಿ ಅದು ಇಂಪ್ಲಿಮೆಂಟ್ ಆಗ್ತಿದೆ ಬೈಸಿಕಲ್ ನಿಲ್ಲಿಸಿದ್ರು ಅದನ್ನು ಪ್ರಾರಂಭ ಮಾಡ್ತೀವಿ ಅಂತ ನಮ್ಮ ಮಿನಿಸ್ಟ್ರು ಸೆಷನಲ್ಲೇ ರಿಪ್ಲೈ ಕೊಟ್ಟಿದ್ದಾರೆ ಸರ್ ಒಂದು ಜೊತೆ ಶೂಸು ಎರಡು ಜೊತೆ ಸಾಕ್ಸಿದೆ ಹಳ್ಳಿ ಮಕ್ಕಳಿಗೆ ಕಷ್ಟ ಆಗುತ್ತೆ ಅದು ಎರಡು ಜೊತೆ ಶೂಸು ನಾಲ್ಕು ಜೊತೆ ಸಾಕ್ಸ್ ಕೊಡಿ ಅಂತ ಸೆಷನಲ್ಲಿ ನಾನೇ ಪ್ರಶ್ನೆ ಮಾಡಿದ್ದೀನಿ ಅದನ್ನು ಮುಂದಿನ ವರ್ಷದಿಂದ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ ಮತ್ತೆ ಇವತ್ತು ಟೀಚರ್ಸ್ ನೇಮಕಾತಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಹೇಳ್ತಿದ್ರು ಈಗ ಹನ್ನೆರಡು ಸಾವಿರ ಜನ ನೇಮಕಾತಿ ಮಾಡಿದ್ದೀವಿ ಈ ಐದು ವರ್ಷದಲ್ಲಿ ಇನ್ನೊಂದು ಸಲವೂ ಮಾಡೋಣ ಅಂತ ಸರ್ಕಾರಗಳು ಒಂದೇ ಸಲ ಮಾಡೋದು ನೇಮಕಾತಿ ಇಷ್ಟು ಚೇಂಜಸ್ ತರ್ತಿದ್ದಾರೆ ಸರ್ ಫಲಿತಾಂಶ ಕುಸಿಯೋದನ್ನು ಡೈರೆಕ್ಟಾಗಿ ಡ್ರಾಸ್ಟಿಕ್ಕಾಗಿ ನೋಡಬೇಡಿ ಸರ್ ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ ಸರ್ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ತಾಲೂಕು ಐದನೇ ಪ್ಲೇಸಲ್ಲಿ ಇತ್ತು ಸರ್ ಲಾಸ್ಟ್ ಇಯರ್ ರಿಸಲ್ಟಲ್ಲಿ ನಾನೊಂದು ತಾಲೂಕು ಎಮ್ ಎಲ್ ಎ ಆಗಿ ನಾನು ಇವತ್ತು ಸೆಕೆಂಡ್ ಪ್ಲೇಸಿಗೆ ತಂದಿದ್ದೀನಿ ಸರ್ ಡಿಸ್ಟಿಕ್ಟ್ ಅಂದರೆ ಅಲ್ಲಿ ಆರು ತಾಲೂಕು ಬರುತ್ತೆ ಸರ್ ಐದು ತಾಲೂಕು ಫಲಿತಾಂಶಕ್ಕೂ ನಾನು ಕಾರಣ ಆಗೋಕ್ಕಾಗಲ್ಲ ಸರ್ ನನ್ನ ತಾಲೂಕಿನ ಕೊನೆ ವರ್ಷದ ಪೊಸಿಷನ್ ಫಿಫ್ತ್ ಈ ಸಲ ನಾನು ಅದನ್ನ ಸೆಕೆಂಡ್ ಸ್ಕೂಲಲ್ಲಿ ಟೈಮ್ ಟೇಬಲ್ ಆಗಿ ನಡೆಸಿದ್ದೀನಿ ಸೂಪರ್ ಸಿಕ್ಸ್ಟಿ ಅಂತ ಮಾಡಿ ಯಶಸ್ವಿ ಮಾಡಿದ್ದೀನಿ ಬದಲಾವಣೆ ತರ್ತಾ ಇದೀವಿ ಸರ್ ಪಾಸಿಂಗ್ ಪರ್ಸೆಂಟೇಜ್ ಮೇಲೆ ಎಫೆಕ್ಟ್ ಇರ್ಬೋದು ಬಟ್ ಅದು ಬರ್ತಿದೆ ನಾನು ಮಧು ಬಂಗಾರಪ್ಪ ಸಾಹೇಬ್ಗೆ ನಾನೊಂದು ಶಿಕ್ಷಣ ಕ್ಷೇತ್ರದಲ್ಲಿ ಇರೋನಾಗ ಹೇಳ್ತಿದ್ವಿ ಇದು ಸೂಪರ್ ಡಿಸಿಷನ್ ಇದು ರಿಫ್ಲೆಕ್ಷನ್ ಏನೊಂದು ಹತ್ತು ವರ್ಷಕ್ಕೆ ಕಾಣಿಸುತ್ತೆ ಸರ್ ಎಸ್ ಸರ್ ಎಸ್ ಸರ್ ಇಲ್ಲ ಸರ್ ಗ್ರೇಸ್ ಮಾರ್ಕ್ಸ್ ಬಗ್ಗೆ ಅವರು ಆಗಿ ಯಾವ ಫಾರ್ಮುಲಾ ಅಪ್ಲೈ ಮಾಡಿರ್ತಾರೆ ನೋಡಿ ಸರ್ ಮೊದಲೆಲ್ಲ ಹೆಂಗೆ ವ್ಯಾಲ್ಯೂಷನ್ ನಡೆಯೋದು ಅಂದರೆ ಸರ್ ಈ ರೂರಲ್ ಹುಡುಗರಿಗೆ ಮ್ಯಾಥಮೆಟಿಕ್ಸ್ ಕಷ್ಟ ಆಗಿ ತರ್ಟಿ ಫೈವ್ ಮಾರ್ಕ್ಸ್ ತೆಗಿತಿರ್ಲಿಲ್ಲ ಸರ್ ಅವಾಗ ಹಳೆ ಸಿಸ್ಟಮಲ್ಲಿ ಏನಿತ್ತು ತರ್ಟಿ ಬಂತು ಅಂದ್ಕೊಳ್ಳಿ ಆ ಹುಡುಗರಿಗೆ ಬೇರೆ ಸಬ್ಜೆಕ್ಟಲ್ಲಿ ಒಂದು ಹತ್ತು ಮಾರ್ಕ್ಸ್ ಎಕ್ಸ್ಟ್ರಾ ಬಂದರೆ ಆ ಐದನ್ನ ತೊಗೊಂಡು ಇಲ್ಲಾಕಿ ತರ್ಟಿ ಫೈವ್ ಅಂತ ಟ್ರೀಟ್ ಮಾಡಿ ಪಾಸ್ ಮಾಡೋರು ತುಂಬ ಜನ ಹುಡುಗರು ಏನು ಮಾಡೋರು ಟೆಂತ್ ಪಾಸಾಗಿ ಟ್ವೆಲ್ತ್ ಪಾಸಾಗಿ ಅವರು ಯಾವುದೋ ಒಂದು ಟೆಂತ್ ಎಲಿಜಿಬಿಲ್ಟಿ ಇರೋ ಕೋರ್ಸ್ಗಳಿಗೋ ಕೆಲವು ಎಸ್ ಡಿ ಎಕ್ಸಾಮ್ಸು ಬರ್ಕೊಳ್ಳೋರು ಸೊ ಈ ಗ್ರೇಸಿಂದ ಏನಾಯಿತು ಸಡನ್ನಾಗಿ ಒಂದು ತೀರ್ಮಾನ ತಗೊಂಡಾಗ ಸರ್ ಈ ಮುಂಚೆ ಸುರೇಶ್ ಕುಮಾರ್ ಅವರು ಇದ್ದರು ಯಾಕಿಂಥ ತೀರ್ಮಾನಗಳಿರ್ತವೆ ಸರ್ ಎಕ್ಸಾಮ್ನ ಸ್ಟಿಕ್ಟಾಗಿ ನಡೆಸೋದು ತಪ್ಪು ಅವ್ರು ಸ್ಟಿಕ್ ಟಾಗ್ ಬರೀತಾ ಇದಾರೋ ಇಲ್ವೋ ಅಂತ ಚೆಕ್ ಮಾಡೋಕ್ಕೆ ಸಿ ಸಿ ಕ್ಯಾಮ್ರಾ ಹಾಕೋ ತಪ್ಪ ಸ್ಟಿಕ್ಟಾಗಿ ನಡೆದಾಗ ಆಟೋಮೆಟಿಕ್ ಆಗಿ ಫಲಿತಾಂಶ ಬಿದ್ದಿದೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್ ಈ ಬಾರಿ ಸರ್ಕಾರಿ ಶಾಲೆಯ ಹುಡುಗಿ ಟಾಪ್ ಮಾಡಿದ್ವಿಷ್ಟೇ ಪ್ರತಿ ವರ್ಷ ಸಿಕ್ಸ್ ಟ್ವೆಂಟಿ ಫೈವ್ಗಳು ತುಂಬಿ ತುಳುಕ್ತಾ ಇತ್ತು ಇದು ನಿಯತ್ತಾಗಿ ಪರೀಕ್ಷೆ ನಡೆಸಿದ್ರೆ ಸರ್ ಶಿಕ್ಷಣ ಕ್ಷೇತ್ರದ ಪಾವಿತ್ರತೆಯನ್ನ ಮಧು ಬಗಾರನ ಉಳಿಸಿದ್ದಾರೆ ಈ ವರ್ಷ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿ ವಿ ಸಾವಿರದ ಮುನ್ನೂರ ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ